ನನ್ನ ಎಲ್ಲ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ಇಂದಿನ ವಿಷಯ ಹೊಸಗನ್ನಡ ಕವಿಗಳಲ್ಲಿ ಒಬ್ಬರಾದಂತಹ ಕೆ.ವಿ. ಪುಟ್ಟಪ್ಪ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಕುವೆಂಪು ಕನ್ನಡದ ವರ್ಡ್ಸ್ ವರ್ತ್ ಎಂದೇ ಹೆಸರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರು 1904 ಡಿಸೆಂಬರ್ 29ರಂದು ಜನಿಸಿದರು. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಕುವೆಂಪು ವಿದ್ಯಾರ್ಜನೆಗಾಗಿ ಕುಪ್ಪಳ್ಳಿಯಿಂದ ಮೈಸೂರಿಗೆ ಬಂದರು. ಅಲ್ಲಿ ಅವರಿಗೆ ವಿದ್ಯಾಗುರುಗಳಾಗಿ ಆಚಾರ್ಯ ಬಿ.ಎಂ. ಶ್ರೀಯವರು ದೊರೆತದ್ದು. ಶ್ರೀಯವರು ತಮ್ಮ ಪಾಂಡಿತ್ಯ, ಸ್ಫೂರ್ತಿ, ರಸಾನುಪೇಕ್ಷೆಯನ್ನು ಶಿಷ್ಯನಲ್ಲಿ ಹಚ್ಚುತ್ತಿದ್ದರು. ಗುರುಗಳ ನಿರೀಕ್ಷೆಗೂ ಮೀರಿ ಮಿಗಿಲಾದ ಸತ್ವವನ್ನು ದೊರಕಿಸಿಕೊಂಡು ಅವರ ಕಣ್ಮಣಿಯಾದರು. ಕುವೆಂಪು ಅವರು 1929ರಲ್ಲಿ ಮಹಾರಾಜ ಕಾಲೇಜಿನಲ್ಲಿ MA Kannada ಪದವಿಯನ್ನು ಪಡೆದರು. ನಂತರ ಅದೇ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದರು. ಮೈಸೂರಿನ ವಿವಿಧ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕ ವೃತ್ತಿಗೈದು ನಂತರ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿಯೇ ಉಪ ಪ್ರಾಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ನಂತರ ಉಪಕುಲಪತಿಗಳಾಗಿ ಕಾರ್ಯನಿರ್ವಹಿಸಿದರು. ಇವರು ಉಪಕುಲಪತಿಗಳಾಗಿದ್ದಾಗ ಸ್ಥಾಪಿಸಿದ ಮಾನಸ ಗಂಗೋತ್ರಿ ಇಂದಿಗೂ ಕನ್ನಡ ನಾಡಿನ ಹೆಮ್ಮೆಯ ವಿದ್ಯಾಕೇಂದ್ರವಾಗಿದೆ. ಕುವೆಂಪು ಪ್ರಕೃತಿ ಪ್ರೇಮಿ. ಮಲೆನಾಡಿನ ಕಾಡಿನ ಹಸಿರನ್ನೆಲ್ಲ ಹೀರಿ ತಮ್ಮ ಜೀವನವನ್ನು ಹಸಿರಾಗಿಸಿಕೊಂಡ ಚಿಂತನಶೀಲ ಕವಿಯಾಗಿದ್ದರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಇದು ಅವರ ಮಂತ್ರವಾದರೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಎಂದು ಹಾಡಿದ ಮಹಾಕವಿ. ಕುವೆಂಪು ಅವರು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಇದು ಜ್ಞಾನ ದೇಗುಲ ಎಂದು ಜ್ಞಾನ ದೇಗುಲದ ಬಗ್ಗೆ ಹೇಳಿದವರಾಗಿದ್ದಾರೆ. ಕೊಲ್ವ ಬಿಲ್ಲು ಬತ್ತಳಿಕೆಯನ್ನು ಬಿಟ್ಟು ಬಾ, ಇದು ಪಕ್ಷಿಕಾಶಿ ಎಂದು ಅಹಿಂಸೆಯ ಪರಿಕಲ್ಪನೆಯ ಬಗ್ಗೆ ಹೇಳಿದವರು. ಶಿಲೆಯಲ್ಲ ಈ ಗುಡಿಯು ಕಲೆಯ ಬಲೆಯು ಎಂದು ಕಲೆಯ ಬೆಲೆಯನ್ನು ನಾಡಿಗೆ ತಿಳಿಸಿದವರಾಗಿದ್ದಾರೆ. ಕವಿ ಕುವೆಂಪು ಕೇವಲ ಕವಿಯಾಗದೆ ವಿಮರ್ಶಕರಾಗಿಯೂ, ನಾಟಕಕಾರರಾಗಿಯೂ, ಕಾದಂಬರಿಕಾರರಾಗಿಯೂ ಮೊದಲಾದ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಕೊಡುಗೆಯನ್ನು ನೀಡಿದ್ದಾರೆ.
ರವಿ ಕಾಣದನ್ನು ಕವಿ ಕಾಣುತ್ತಾನೆ ಎಂಬ ಮಾತನ್ನು ಸತ್ಯವಾಗಿಸಿಕೊಂಡು ಹೋದ ಕವಿ ಕುವೆಂಪು. ಮೊದಮೊದಲು ಕುವೆಂಪು ಅವರ ಒಲವು ಆಂಗ್ಲ ಭಾಷೆಯಲ್ಲಿತ್ತು. ಆಂಗ್ಲ ಭಾಷೆಯಲ್ಲಿ ಕವನವನ್ನು ರಚಿಸಿ ಜೇಮ್ಸ್ ಎಚ್ ಕಸಿನ್ಸ್ ಅವರಿಗೆ ತೋರಿದಾಗ ಅವರು ಅದನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ನೀವು ಕನ್ನಡ ಭಾಷೆಯಲ್ಲಿ ಏಕೆ ಬರೆಯಬಾರದು ಎಂದಾಗ ಕುವೆಂಪು ಅವರು ತಮ್ಮ ನಾಡಿನ ಪದ ಸಂಪತ್ತನ್ನು ಬೆಳೆಸುವಲ್ಲಿ ಶ್ರಮವಹಿಸಿ ಬರೆಯಲಾರಂಭಿಸಿದರು. ಕನ್ನಡ ಸಾಹಿತ್ಯದಲ್ಲಿ ಕವಿ ಕುವೆಂಪು ಅವರ ಸಾಧನೆ ಬಹುದೊಡ್ಡದು. ಹೊಸಗನ್ನಡ ಸಾಹಿತ್ಯವನ್ನು, ಅದರಲ್ಲೂ ನವೋದಯ ಸಾಹಿತ್ಯವನ್ನು ಬಲು ಸಮರ್ಥವಾಗಿ ದುಡಿಸಿಕೊಂಡವರೆಂದರೆ ರಾಷ್ಟ್ರಕವಿ ಕುವೆಂಪು ಅವರು. ಭಾವಗೀತೆಗಳಿಗೆ ಬೆಳವಣಿಗೆಗೆ ಕಾರಣರಾದ ಇವರು ನವೋದಯ ಸಾಹಿತ್ಯವನ್ನು ಚೆನ್ನಾಗಿ ಬಳಸಿಕೊಂಡರು. ಮುಂದೆ ಭಾವಗೀತೆಗಳನ್ನು ಬರೆಯಬೇಕು ಎನ್ನುವವರಿಗೆ ಜಾಗವೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಆ ಜಾಗವನ್ನು ಅವರು ಆವರಿಸಿದವರಾಗಿದ್ದರು. ಕತೆ, ಕವನ, ಕಾವ್ಯ, ವಿಮರ್ಶೆ, ಸಾಹಿತ್ಯ ಮೀಮಾಂಸೆ, ಪ್ರಬಂಧಗಳು, ಶಿಶುಗೀತೆಗಳು, ಅನುವಾದಗಳು, ವಿಚಾರಪೂರಿತ ಬರವಣಿಗೆಗಳು ಇತ್ಯಾದಿ ಸಾಹಿತ್ಯಿಕ ಪ್ರಕಾರಗಳು ಕುವೆಂಪು ಅವರಿಂದ ಹೊರಹೊಮ್ಮಿವೆ. ಕುವೆಂಪು ಸಂಘಜೀವಿಯಲ್ಲ, ವ್ಯಕ್ತಿಜೀವಿ. ಸಭೆ, ಸಮಾರಂಭ, ಗಲಭೆ ಎಂದರೆ ಅವರಿಗೆ ಆಗದು. ಅವರು ಶಾಂತ ಸ್ವಭಾವದವರು. ದಾರ್ಶನಿಕರಷ್ಟೇ ಕವಿಯು ಸತ್ಯ ಸಾಧಕನಾಗಿರುತ್ತಾನೆ. ಸತ್ಯವನ್ನು ಪ್ರಿಯವಾಗುವಂತೆ ಹೇಳಲು ಪ್ರಯತ್ನಿಸುತ್ತಾನೆ. ಕುವೆಂಪು ಅವರ ಪ್ರಘಾತದ ಶೈಲಿ ಅತ್ಯಂತ ಪ್ರೌಢಿಮೆಯಿಂದ ಕೂಡಿರುವುದಾಗಿದೆ. ಇವರ ನಾಟಕಗಳನ್ನು ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಮತ್ತು ಮಕ್ಕಳ ನಾಟಕಗಳೆಂದು ನಾಲ್ಕು ವಿಭಾಗಗಳಲ್ಲಿ ವಿಂಗಡಿಸಬಹುದಾಗಿದೆ. ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯವು 1968ರಲ್ಲಿ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಇದು ಕನ್ನಡಿಗರಿಗೆ ನೀಡಿದ ಪ್ರಥಮ ಪ್ರಶಸ್ತಿಗೆ ಪಾತ್ರವಾಯಿತು. ಅಲ್ಲದೆ 1955ರಲ್ಲಿ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಹಾಗೂ 1988ರಲ್ಲಿ ಪಂಪ ಪ್ರಶಸ್ತಿಯು ಕೂಡ ಲಭಿಸಿದೆ. 1956ರಲ್ಲಿ ಮೈಸೂರು, 1966ರಲ್ಲಿ ಕರ್ನಾಟಕ ಮತ್ತು 1969ರಲ್ಲಿ ಬೆಂಗಳೂರು ಈ ಮೂರು ವಿಶ್ವವಿದ್ಯಾನಿಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿದವು.
ಭಾರತ ಸರ್ಕಾರ 1958ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿತು. 1933ರಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿ ಅಧ್ಯಕ್ಷರಾಗಿದ್ದರು. 1957ರಲ್ಲಿ ಧಾರವಾಡದಲ್ಲಿ ನಡೆದ 39ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಕುವೆಂಪು ಮಹೋನ್ನತ ಕವಿಗಳಲ್ಲೊಬ್ಬರು. ಭಾರತೀಯ ಭಾಷೆಗಳ ಸಾಹಿತ್ಯ ಚರಿತ್ರೆಯಲ್ಲಿ ಅಗ್ರಮಾನ್ಯ ಸ್ಥಾನವನ್ನು ಕನ್ನಡ ನಾಡಿಗೆ ತಂದುಕೊಟ್ಟ ಶ್ರೇಯಸ್ಸು ಕುವೆಂಪು ಅವರಿಗೆ ಸಲ್ಲುತ್ತದೆ. ಇವರು 1994ರಲ್ಲಿ ನವೆಂಬರ್ 10ರಂದು ನಿಧನರಾದರು. ಕುವೆಂಪು ಅವರಿಗೆ ಉಡುಗೊರೆ, ಗಂಗೋತ್ರಿ, ಸಹ್ಯಾದ್ರಿ ಮೊದಲಾದ ಅಭಿನಂದನಾ ಗ್ರಂಥಗಳನ್ನು ಸಮರ್ಪಿಸಲಾಗಿದೆ. ಇವರ ಮೇರುಕೃತಿಯಾದ ಶ್ರೀ ರಾಮಾಯಣ ದರ್ಶನಂ ಗ್ರಂಥವು ಸಂಸ್ಕೃತ ಹಾಗೂ ಹಿಂದಿ ಭಾಷೆಗಳಿಗೆ ಭಾಷಾಂತರಗೊಂಡಿವೆ. ಮಾನವತಾವಾದಿ ಶ್ರೀ ವಿನೋಬ ಭಾವೆಯವರಿಂದ ಅಭಿನವ ವಾಲ್ಮೀಕಿ ಎಂದು ಕರೆಯಿಸಿಕೊಂಡಿರುವ ಕುವೆಂಪು ಅವರು ಜಮತ ವಿಶ್ವಪಥ ಎನ್ನುವ ವಿಶ್ವಮಾನವ ಸಂದೇಶದ ದಾರ್ಶನಿಕರು. ಧನ್ಯವಾದಗಳು.